ನವಲಗುಂದ: ರಾಜ್ಯದ ನೆಲಜಲ ವಿಷಯವಾಗಿ ನಾವು ಯಾವತ್ತೂ ರಾಜಕೀಯ ಮಾಡಿಲ್ಲ. ಕೆಲವರು ರಾಜಕೀಯ ಮಾಡ್ತಾ ಇದ್ದಾರೆ, ಅದನ್ನು ನಾವು ತಲೆಕೆಡಿಸಿಕೊಂಡಿಲ್ಲ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದರಾದ ಬಸವರಾಜ ಬೊಮ್ಮಾಯಿ ಹೇಳಿದರು. ಅವರು ನವಲಗುಂದ ನಗರಕ್ಕೆ ಖಾಸಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವೇಳೆಯಲ್ಲಿ ಮಹದಾಯಿ ಕಳಸಾ ಬಂಡೂರಿ ರೈತ ಹೋರಾಟ ವೇದಿಕೆಗೆ ಆಗಮಿಸಿ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರೈತರು ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದರು. ನಾನು ನವಲಗುಂದ ನರಗುಂದ ರೈತ ಹೋರಾಟ ಚಳುವಳಿ ಸದಾ ನೆನೆಸಿಕೊಳ್ಳುತ್ತೇನೆ. ಮೊನ್ನೆ ದಿವಸ ಗೋವಾ ಮುಖ್ಯಮಂತ್ರಿ ನೀರಿನ ವಿಚಾರವಾಗಿ ಹೇಳಿಕೆಯನ್ನು ನೀಡಿದ್ದಾರೆ. ಅವರು ಹೇಳಿಕೆಯನ್ನು ಖಂಡಿಸುತ್ತೇನೆ. ನಾನು ನೀರಾವರಿ ಸಚಿವ ಇದ್ದಾಗ, ಅಧಿಕಾರವಿದ್ದಾಗ 200 ಕೋಟಿ ಖರ್ಚು ಮಾಡಿ ಮಹದಾಯಿಯಿಂದ ಮಲಪ್ರಭಾಗೆ ಕಳಸಾ ನೀರು ಕೆನೆಲ್ ಮೂಲಕ ಹೇಗೆ ಬರಬೇಕು ಎಂಬುದು ಲಿಂಕ್ ಮಾಡಿದ್ದೇವೆ. ಉಳಿದಿದ್ದು ಬಂಡೂರಿದು ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಮನಮೋಹನ್ ಸಿಂಗ್ ಪ್ರಧಾನಿ ಇದ್ದಾಗ ಟ್ರಿಬ್ಯುನಲ್ ಆದೇಶವಾಯಿತು. ಆದೇಶ ಮಾಡುವುದು ಅವಶ್ಯಕತೆ ಇರಲಿಲ್ಲ, ಆದರೂ ಆಯಿತು. 4 ವರ್ಷ ಚೇರ್ಮನ್ ಆಫೀಸಿಗೆ ಕೂಡ ಕೊಡಲಿಲ್ಲ. ಅದಕ್ಕೆ ಮತ್ತೆ ಹೋರಾಟ ಮಾಡಬೇಕಾಯಿತು. ಆವಾಗ ಕೆಲಸ ಶುರುವಾಯಿತು. ಟ್ರಿಬ್ಯುನಲ್ ಆದೇಶ ಬಂದ ಮತ್ತೆ 3 ವರ್ಷದ ಹಾಗೆ ಇತ್ತು. ನಾನು ಗೃಹಮಂತ್ರಿ ಇದ್ದಾಗ ನಾವು ಕೇಂದ್ರ ಸರ್ಕಾರಕ್ಕೆ ಹೋಗಿ ಒಪ್ಪಿಸಿ ಟ್ರಿಬ್ಯುನಲ್ ಆದೇಶವನ್ನು ನಾವು ಗೆಜೆಟ್ ನೋಟಿಫಿಕೇಟಿನ್ ಮಾಡಿದ್ದೇವೆ. ಅದಕ್ಕೆ ಡಿಪಿಆರ್ ಸಿದ್ಧಪಡಿಸಿ ಅದಕ್ಕೂ ಕೇಂದ್ರ ಸರ್ಕಾರ ಒಪ್ಪಿಗೆ ನೀಡಿದರು. ನಾನು ಸಿಎಂ ಇದ್ದಾಗ ಪರಿಸರ ಇಲಾಖೆಯಿಂದ ಕ್ಲಿಯರೆನ್ಸ್ ಬೇಕಾಗಿತ್ತು, ಅದು ಆಯಿತು. ಪರಿಸರ ಇಲಾಖೆಯ ನಂತರ ಮುಂದ ಯಾವ ಕೇಸೇ ಇಲ್ಲ. ಸುಖಾಸುಮ್ಮನೆ ಗೋವಾ ಸರ್ಕಾರ ಈಗ ವನ್ಯಜೀವಿ ಸಂರಕ್ಷಣೆ ನೆಪಕ್ಕೆ ಕೇಸ್ ದಾಖಲೆ ಮಾಡ್ತಾ ಇದ್ದಾರೆ. ಅವರಿಗೆ ಅದರ ಹಕ್ಕಿಲ್ಲ. ನಮ್ಮ ರಾಜ್ಯದಲ್ಲಿರುವಂತ ವನ್ಯಜೀವಿ ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯ, ಅವರದಲ್ಲ ಎಂದರು. ನಾನೇ ಕೇಂದ್ರ ಮಂತ್ರಿಗಳಿಗೆ ತಿಳಿಸಿದ್ದೇನೆ, ಅವರು ಕೂಡ ಸಮಯ ಕೊಡುತ್ತೇವೆ ಅಂತ ಹೇಳಿದ್ದಾರೆ. ಈ ಬರುವ ವಾರದಲ್ಲಿ ನಾನು ನಮ್ಮ ಭಾಗದ ಸಂಸದರಾದ ಪ್ರಹ್ಲಾದ ಜೋಶಿ, ಜಗದೀಶ ಶೆಟ್ಟರು, ಪಿಸಿ ಗದ್ದಿಗೌಡ್ರ ಭೇಟಿ ಮಾಡಿ ಈಗಾಗಲೇ ಅವರು ಕನ್ವಿನ್ಸ್ ಆಗಿದ್ದಾರೆ. ಇನ್ನು ಕೆಲವು ವಿಚಾರಗಳನ್ನು ತಿಳಿಸಿ ಆದಷ್ಟು ಬೇಗನೆ ಮಹದಾಯಿ ರೈತ ಹೋರಾಟ ಒಳ್ಳೆ ಸುದ್ದಿಯನ್ನು ಕೊಡುತ್ತೇವೆ ಎಂದರು. ಮಹದಾಯಿ ನೀರು ಮಲಪ್ರಭೆಗೆ ಸೇರಿ ಯಲ್ಲಮ್ಮನ ಪಾದದಿಂದ ಬಾದಾಮಿ ಬನಶಂಕರಿ ಪಾದಕ್ಕೆ ಹರಿಯುವರೆಗೂ ನಾವು ನಿಮ್ಮ ಜೊತೆ ಹೋರಾಟಕ್ಕೆ ಸದಾ ಇರುತ್ತವೆ ಎಂದರು. ನಂತರ ಮಾಜಿ ಸಚಿವ ಶಂಕರ ಪಾಟೀಲ ಮುನೇನಕೊಪ್ಪ ಮಾತನಾಡಿ, ಸೋನಿಯಾ ಗಾಂಧಿ ಏನ್ ಹೇಳಿದರು, ಯಾರಿಂದ ಲಾಠಿಚಾರ್ಜ್ ಆಯಿತು, ಯಾರಿಂದ ಗೋಲಿಬಾರಿ ಆಯಿತು ಅಂತ ಗೊತ್ತಿದೆ. ಅದೆಲ್ಲ ಬೇಡ. ನೀರಿನ ವಿಚಾರವಾಗಿ ಯಾವುದೇ ಪಕ್ಷದವರಾಗಲಿ ರಾಜಕೀಯ ಮಾಡುವುದು ಬೇಡ. ಹಾಗೇ ನಮ್ಮ ಭಾಗದ ಸಂಸದರಾದ ಪ್ರಹ್ಲಾದ ಜೋಶಿ, ಜಗದೀಶ ಶೆಟ್ಟರ, ಬಸವರಾಜ ಬೊಮ್ಮಾಯಿ ಸೇರಿ ಏನೇ ಕಾನೂನು ತೊಡಕು ಇದ್ದರೂ ಬಗೆಹರಿಸಿ ನಮಗೆ ನೀರು ಕೊಡಿಸುತ್ತಾರೆ ಎನ್ನುವ ಭರವಸೆವಿದೆ ಎಂದರು. ಈ ವೇಳೆಯಲ್ಲಿ ಎಬಿ ಹಿರೇಮಠ, ಗಂಗಪ್ಪ ಮನವಿ, ದೇವರಾಜ ದಾಡಿಬಾವಿ, ಬಿಬಿ ಗಂಗಾಧರಮಠ, ಶಂಕರಗೌಡ್ರ ದಾನಪ್ಪಗೌಡ್ರ, ರೈತ ಹೋರಾಟಗಾರರಾದ ಸುಭಾಸಗೌಡ ಪಾಟೀಲ, ಮಲ್ಲೇಶ ಉಪ್ಪಾರ, ಬಸನಗೌಡ ಹುನಸಿಕಟ್ಟೆ, ಮುರ್ಗೆಪ್ಪ ಪಲ್ಲೆದ, ರವಿ ತೋಟದ, ಬಸಪ್ಪ ಮುಪ್ಪಯ್ಯನವರ, ಸಿದ್ದಲಿಂಗಪ್ಪ ಹಳ್ಳದ, ನಿಂಗಪ್ಪ ತೋಟದ, ಗಂಗಪ್ಪ ಸಂಘಟಿ, ಗುರಪ್ಪ ಗಡ್ಡಿ, ಸಂಗಪ್ಪ ನೀಡವಣಿ, ಇನ್ನೂ ಅನೇಕ ರೈತರು ಭಾಗವಹಿಸಿದ್ದರು.
ಮಹದಾಯಿ ವಿಚಾರ. ಕೇಂದ್ರ ಸರ್ಕಾರ ಅನುಮತಿ ಕೊಡಲಿಲ್ಲ.
ಕೇಂದ್ರ ಸರ್ಕಾರ ನೋಡಿ, ಇವತ್ತು ಮಹದಾಯಿ ಯೋಜನೆ ಕಾರ್ಯಗತ ಆಗ್ತಿದ್ರೆ ಅದು NDA BJP ಸರ್ಕಾರದಿಂದ.
ತೆಲಂಗಾಣ
ಸರ್.
ಟ್ರಿಬ್ಯುನಲ್ ಮಾಡಿದ್ರು ಇವರು 4 ವರ್ಷ ಚೇರ್ಮನ್ಗೆ ಒಂದು ಕುರ್ಚಿ ಕೊಡಲಿಲ್ಲ, ಆಫೀಸ್ ಕೊಡಲಿಲ್ಲ. ನಾವು ಬಂದ ಮೇಲೆ ಕೊಟ್ಟು ಆ ಟ್ರಿಬ್ಯುನಲ್ಲಿನ ನೋಟಿಫಿಕೇಶನ್ ಅನ್ನ ಮಾಡಿದ್ರು ನಾವೇ, DPR approve ಮಾಡಿದ್ ನಾವೇ, ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಕೂಡ ಮಾಡ್ಸೇವಿ, ಇದನ್ನು ಕೂಡ ಮಾಡಿಸ್ತೀವಿ.
ಕೇಂದ್ರ ಸರ್ಕಾರ ಏನು ಅನುಮತಿ ಕೊಡುತ್ತೆ
ಅದನ್ನ ಮತ್ತೆ ಅದನ್ನ ಕೇಳ್ತಿಲ್ಲ, ಕೇಳು.
ಸರ್, ಗೋವಾ ಸಿಎಂ ಅವರ ಪ್ರತಿಕ್ರಿಯೆ ಏನು ಅಂತ ಸರ್?
ಹಾ, ಗೋವಾ ಸರಿ ಇಲ್ಲ.
ಗೋವಾ ಸಿಎಂ ಅವರು ಮತ್ತೆ ನಿಮ್ಮ ಪ್ರಯತ್ನ, ನಿಮ್ಮ ಪ್ರಯತ್ನ ಸರ್.
ಅವರು ತಮ್ಮ ರಾಜ್ಯದ ವಿಚಾರದಲ್ಲಿ ಏನ್ ಬೇಕಾದ್ರೂ ಮಾತಾಡಲಿ, ಆದ್ರೆ ನಮ್ಮ ರಾಜ್ಯ ನಮ್ಗೆ ಉಪದೇಶ ಮಾಡುವಂತ ಯಾವುದೇ ರೀತಿಯ ಹಕ್ಕು ಅವ್ರಿಗಿಲ್ಲ.
ಈಗ ಬರ್ತಾರೆ ಸರ್. ಈಗ
ನಮ್ಮ ಹಕ್ಕನ್ನು ಪ್ರತಿಪಾದಿಸೋದಕ್ಕೆ ನಾವು ಪಕ್ಷಾತೀತವಾಗಿ ಒಂದಾಗಿ ಹೋರಾಟವನ್ನು ಹಿಂದೂ ಮಾಡಿದ್ವಿ, ಮುಂದೆ ಮಾಡ್ತೀವಿ. ಇದು ಕೊನೆಯ ಹಂತದಲ್ಲಿದೆ. ಮುಂದಿನ ವಾರ ನಾವು ನಮ್ಮ ಭೂಪೇಂದ್ರ ಯಾದವ್ ಅವ್ರನ್ನ ಭೇಟಿ ಆಗ್ತಾ ಇದ್ದೇವೆ. ವೈಲ್ಡ್ ಲೈಫ್ ಇದಕ್ಕೆ ಮಾಡಿ ನಾವು ನಮಗೆ ಕ್ಲಿಯರೆನ್ಸ್ ಸಿಗುವಂತ ವಿಶ್ವಾಸ ನಮಗೆ.
ಸಂಪೂರ್ಣವಾಗಿ ಅವ್ರಿಗೆ ಆಶೀರ್ವಾದ ಕೂಡ ತಾವು ಮಾಡಿದ್ದೀರಿ. ಮುಂದಿನ ದಿವಸದಲ್ಲಿ ನಿಮಗೆ ನಾನು ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ನೀರು ಈ ಭಾಗಕ್ಕೆ ಬರುವವರೆಗೆ ಕೂಡ ನಾವು ನಿಮ್ಮ ಪರವಾಗಿ ಪಕ್ಷಾತೀತವಾಗಿ ನಿಮ್ಮ ಪರವಾಗಿ ಇರ್ತೇವೆ ಅನ್ನುವಂಥ ಒಂದು ಭರವಸೆಯನ್ನು ಹಿಂದೂ ಕೊಟ್ಟಿದ್ದೀನಿ, ಮುಂದೆ ಕೂಡ ನಿಮ್ಮ ಜೊತೆ ಇರ್ತೇವೆ ನಾವು. ಯಾಕಂದ್ರೆ ನಾವು ಇದಕ್ಕೆ ಏನೇನು ಕಳ್ಕೊಂಡಿವಿ ತಮಗೆಲ್ಲ ಗೊತ್ತಿದೆ, ಏನೇ ನಮಗೆ ನೋವಾಗಿದೆ ಅದು ನಿಮ್ಗೆ ಗೊತ್ತಿದೆ, ಈ ಹೋರಾಟದಿಂದ ಏನು ಪೆಟ್ಟಾಗ್ಯಾವ ಅದು ಗೊತ್ತೈತೆ ನಿಮಗೆ. ಅದಕ್ಕೆ ಕೆಲವೊಂದು ನಾವು ಒಂದು ಪಕ್ಷದಲ್ಲಿರೋದ್ರಿಂದ ಕೆಲವು ವಿಚಾರಗಳನ್ನ ಬಹಿರಂಗವಾಗಿ ಹೇಳೋದು ಬೇಡ. ಇವತ್ತು ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮತ್ತು ನಮ್ಮ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಇದೇ ಭಾಗದ.